ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀಧಶ್ರೀಶ ಶ್ರೀನಿವಾಸಃ ಶ್ರೀನಿಧಿ ಶ್ರೀವಿಭಾವನಃ ಶ್ರೀಧರ ಶ್ರೀಕರ ಶ್ರೇಯಃ ಶ್ರೀಮಾನು ಲೋಕತ್ರಯಾಶ್ರಯಃ. ಮಾಸಾನಾಂ ಮಾರ್ಗಶೀರ್ಷೋಹಂ ಅಂತ ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ತನಗೆ ಅತ್ಯಂತ ಇಷ್ಟವಾದ ಮಾಸ ಅಂದರೆ ಅದು ಮಾರ್ಗಶಿರ ಮಾಸ ಎಂಬುದಾಗಿ ಉಲ್ಲೇಖ ಮಾಡ್ತಾನೆ. ಅದೇ ಮಾರ್ಗಶಿರ ಮಾಸದಲ್ಲಿ ಧನುರ್ಮಾಸ ಪ್ರಾರಂಭ ಆಗುತ್ತೆ. ಅದು ಏಕಾದಶಿ ಕಳೆದ ಮೇಲೆ ಆ ಧನುರ್ಮಾಸ ಪ್ರಾರಂಭ ಆಗುತ್ತೆ. ಈ ಧನುರ್ಮಾಸ ಅಂತಂದರೆ ಅದು ಸೂರ್ಯನ ಗತಿಯನ್ನು ಅನುಸರಿಸಿ ಬರುವಂಥದ್ದು ಧನುರ್ಮಾಸ, ಚಂದ್ರನ ಗತಿಯನ್ನು ಅನುಸರಿಸಿ ಬರುವಂಥದ್ದು ಮಾರ್ಗಶಿರ ಮಾಸ. ಅಂದರೆ ಮೇಷ, ವೃಷಭ, ಮಿಥುನ, ಕರ್ಕ ಅಂತ ಏನು ನಮಗೆ ರಾಶಿಗಳು ಬರುತ್ತೆ, ಅದರಲ್ಲಿ ಧನುರಾಶಿ ಏನಿದೆ ಆ ಧನುರಾಶಿಯಲ್ಲಿ ಸೂರ್ಯದೇವರು ಬಂದಾಗ ಅದನ್ನು ಧನುರ್ಮಾಸ ಅಂತ ಕರೀತಾರೆ. ಇದು ಮಾರ್ಗಶಿರ ಮಾಸ, ಧನುರ್ಮಾಸ ಎರಡೂ ಕೂಡ ಸಮ್ಮೇಳನ ಆಗುತ್ತೆ. ಅಂದರೆ ಭಗವಂತ ಎರಡರಲ್ಲೂ ಕೂಡ ತನ್ನ ವಿಭೂತಿ ರೂಪವನ್ನು ಇಟ್ಟಿದ್ದಾನೆ, ಒಂದು ಧನುರ್ಮಾಸದಲ್ಲಿ ಮತ್ತೊಂದು ಮಾರ್ಗಶಿರ ಮಾಸದಲ್ಲಿ. ಯಾಕೆ ಧನುರ್ಮಾಸಕ್ಕೆ ಇಷ್ಟು ವೈಶಿಷ್ಟ್ಯ ಅಂದರೆ ಅದು ದೇವತೆಗಳ ಅರುಣೋದಯ ಕಾಲ. ಅದು ಈಗಾಗಲೇ ನಾವು ಚಾತುರ್ಮಾಸ್ಯದಲ್ಲಿ ಪರಮಾತ್ಮನು ಮಲಗಿದ್ದಾನೆ, ಆಷಾಢ ಏಕಾದಶಿ ದಿವಸವನ್ನು ಮಲಗಿರ್ತಾನೆ, ಉತ್ಥಾನ ದ್ವಾದಶಿ ದ್ವಾದಶಿ ದಿವಸವನ್ನು ಎದ್ದಿರ್ತಾನೆ. ಮುಂದೆ ಅರುಣೋದಯ ಕಾಲ. ಅರುಣೋದಯ ಕಾಲ ಅಂತಂದರೆ ಸೂರ್ಯದೇವರು ಹುಟ್ಟುವ ಮೊದಲು ಅರುಣ ಸಾರಥಿಯಾಗಿ ಉದಯಿಸ್ತಾನೆ. ಆ ನಭೋಮಂಡಲದಲ್ಲಿ ಕೆಂಪು ಬಣ್ಣ ಕಾಣಿಸುತ್ತೆ, ಅದನ್ನು ಅರುಣೋದಯ ಕಾಲ ಅಂತ ಕರೀತಾರೆ. ಆ ಅರುಣೋದಯ ಕಾಲದಲ್ಲಿ ಆ ದೇವರು ನಾರಾಯಣ ದೇವರು, ಸೂರ್ಯನಾರಾಯಣ ದೇವರು ಎದ್ದು ಬರ್ತಾರೆ. ಧನುರ್ನಾರಾಯಣ ಅಂತ ಹೆಸರು. ಧನುರ್ಮಾಸದಲ್ಲಿ ಮೊದಲು ಧನುರ್ನಾರಾಯಣ ದೇವರು ಬರ್ತಾರೆ, ಆಮೇಲೆ ಸೂರ್ಯನಾರಾಯಣ ದೇವರು ಬರ್ತಾರೆ. ಆ ದೇವತೆಗಳು ಆ ಸಂದರ್ಭದಲ್ಲಿ ಹುಗ್ಗಿ ನೈವೇದ್ಯವನ್ನು ಮಾಡಿ ಆ ಧನುರ್ನಾರಾಯಣನಿಗೆ ಸಮರ್ಪಣೆಯನ್ನು ಮಾಡ್ತಾರೆ. ಅಂದರೆ ಬೇಳೆ ಮತ್ತು ಅಕ್ಕಿ ಎರಡು ಬೇರೆ ಬೇರೆ ಬೇಯಿಸಬೇಕು, ಆದರೆ ಬೇಗ ಅಡುಗೆ ಆಗಬೇಕು. ಅದರಿಂದ ಎರಡನ್ನೂ ಕೂಡ ಒಟ್ಟಿಗೆ ಹಾಕಿ ಬೇಯಿಸಿ ಹುಗ್ಗಿ ಮಾಡಿ ಅದನ್ನು ನಾರಾಯಣ ದೇವರಿಗೆ ಸಮರ್ಪಣೆ ಮಾಡೋದು. ನಾನು ಮುಂದೆ ತಾ ಮುಂದೆ ಅಂತ ಅವತ್ತು ಬೇಗ ಅಡುಗೆ ಆಗಬೇಕು. ಬೇಗ ಅಡುಗೆ ಮಾಡಿ ಧನುರ್ನಾರಾಯಣನಿಗೆ ಸಮರ್ಪಣೆ ಮಾಡಿದ್ರೆ ಆವಾಗ ನಾರಾಯಣ ದೇವರಿಗೆ ಭಾರೀ ಖುಷಿಯಾಗುತ್ತೆ, ಭಾರೀ ಸಂತೋಷವಾಗುತ್ತೆ. ಅವನು ನಾರಾಯಣ ದೇವರು ಅಂದರೆ ಸಣ್ಣ ಮಗು, ಸಣ್ಣವನವನು, ಅವನು ತುಂಬ ದೊಡ್ಡವನಲ್ಲ, ನಮ್ಮಷ್ಟು ದೊಡ್ಡವನಲ್ಲ, ಅವನಿಗೆ ಇನ್ನೂ ಕೇವಲ ಹದಿನಾರು ವರ್ಷ. ಹದಿನಾರು ವರ್ಷದ ಮಕ್ಕಳಿಗೆ ಬೇಗ ಹಸಿವಾಗುತ್ತಲ್ಲ, ಹಾಗೆ ಆ ನಾರಾಯಣ ದೇವರಿಗೆ ಹಸಿವಾಗುತ್ತೆ. ಜಗದೊಡೆ ಅವನಿಗೆ ಯಾಕೆ ಹಸಿವು? ಅವನು ಹಾಗೆ ಲೀಲೆಗಳನ್ನು ತೋರಿಸ್ತಾನೆ. ಅವನಿಗೆ ಬೇಗ ಸೂರ್ಯೋದಯಕ್ಕೂ ಮೊದಲೇ ಅವನಿಗೆ ಊಟವನ್ನು ಬಡಿಸಿಬಿಟ್ರೆ ಅವನು ಸಂತೃಪ್ತನಾಗಿ ವರವನ್ನು ನೀಡ್ತಾನೆ ಎಲ್ಲ ಭಕ್ತರಿಗೆ. ಅದು ಕೇವಲ ನಾರಾಯಣನಿಗೆ ಮಾತ್ರ ನಾವು ನೈವೇದ್ಯ ಮಾಡಿದರೆ ಅವನಿಗೆ ಸಂತೋಷ ಆಗಲ್ವಂತೆ. ಅವನ ಜೊತೆ ಲಕ್ಷ್ಮೀದೇವಿ ಇದ್ದಾಳೆ, ಅವಳು ಕೂಡ ಸಣ್ಣವಳು, ಅವಳಿಗೂ ಹದಿನಾರು ವರ್ಷ. ಅವಳು ಹನ್ನೆರಡು ರೂಪಗಳನ್ನು ಸ್ವೀಕಾರ ಮಾಡಿ ಆ ನಾರಾಯಣನ ಸೇವೆಯಲ್ಲಿ ನಿರತಳಾಗಿರ್ತಾಳೆ. ಆ ಹನ್ನೆರಡು ಲಕ್ಷ್ಮೀ ರೂಪಗಳ ಮಧ್ಯದಲ್ಲಿ ನಾರಾಯಣ ದೇವರು ಕೂತಿದ್ದಾರೆ. ಆ ಲಕ್ಷ್ಮೀದೇವಿ ಒಂದೊಂದು ರೂಪದಿಂದ ಒಂದೊಂದು ರೀತಿಯ ಸೇವೆಯನ್ನು ನಾರಾಯಣ ದೇವರಿಗೆ ಸಮರ್ಪಣೆ ಮಾಡ್ತಿರ್ತಾರೆ. ಹಾಗೂ ಹನ್ನೊಂದು ರೂಪಗಳಿಂದಲೂ ಕೂಡ ಲಕ್ಷ್ಮೀದೇವಿಯರು ಹುಗ್ಗಿಯನ್ನು ಮಾಡಿ ಆ ದೇವರಿಗೆ ಸಮರ್ಪಣೆ ಮಾಡ್ತಿರ್ತಾರೆ. ಅಂತಹ ಒಂದು ಸನ್ನಿವೇಶ ಅದು. ಆದ್ದರಿಂದ ಧನುರ್ಮಾಸದಲ್ಲಿ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು, ನಾರಾಯಣ ದೇವರ ಪೂಜೆಯನ್ನು ಕೂಡ ಮಾಡಬೇಕು. ಇದು ತುಂಬ ಒಂದು ಮನಸ್ಸಿಗೆ ಸಂತೋಷವನ್ನು ನೀಡುವಂಥ ಒಂದು ಕಾಲ ಇದು, ಕಾಲಘಟ್ಟ ಅದು ಧನುರ್ಮಾಸ ಅನ್ನುವಂಥದ್ದು. ಅದರಲ್ಲಿ ಯಾರು ಹೀಗೆ ಲಕ್ಷ್ಮೀನಾರಾಯಣ ದೇವರ ಆರಾಧನೆಯನ್ನು ಮಾಡ್ತಾರೋ ಅವರಿಗೆ ಸರ್ವ ಸಂಪತ್ತುಗಳು ಪ್ರಾಪ್ತವಾಗುತ್ತೆ ಅಂತ ಉಲ್ಲೇಖಿತವಾಗಿದೆ. ಆದ್ದರಿಂದ ಈ ಧನುರ್ಮಾಸದಲ್ಲಿ ನಾವು ಹೀಗೆ ಒಂದು ದಿವಸವೂ ಬಿಡದೆ ಧನುರ್ನಾರಾಯಣ ದೇವರ ಪೂಜೆಯನ್ನು ಆಚರಣೆ ಮಾಡೋದರಿಂದ ಎಲ್ಲ ವಿಧವಾದ ಇಷ್ಟಾರ್ಥಗಳು ಪ್ರಾಪ್ತವಾಗುತ್ತೆ.
ಈ ಬಾರಿ ಧನುರ್ಮಾಸ ಪೂಜೆಗೆ ತುಂಬ ವಿಶೇಷವಾದ ನೂತನ ಪ್ರಯೋಗದ ಒಂದು ಪೂಜೆ ಏರ್ಪಾಡು ಮಾಡಲಾಗಿದೆ. ಅದಕ್ಕೆ ನೀವು ಸೇರಿಕೊಳ್ಳಿ. ಇಲ್ಲಿ ಗೂಗಲ್ ಫಾರಮ್ ಕೊಟ್ಟಿದ್ದೀವಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಅದನ್ನು ಫಿಲ್ ಮಾಡಿ. ಇದರಲ್ಲಿ ವೈಶಿಷ್ಟ್ಯ ಏನು ಅಂತಂದರೆ, ನಿತ್ಯ ಧನುರ್ಮಾಸ ಪೂಜೆ ತುಂಬ ವಿಶಿಷ್ಟ ರೀತಿಯಲ್ಲಿ ನಡೆಯುತ್ತೆ. ಲಕ್ಷ್ಮೀದೇವಿ ಪೂಜೆ, ಲಕ್ಷ್ಮೀದೇವಿಗೆ ಅರ್ಘ್ಯ ಪ್ರದಾನ ಇತ್ಯಾದಿ ಆಚರಣೆಗಳಿರುತ್ತೆ. ಮತ್ತು ಸದ್ವಿದ್ಯೆ, ಧ್ಯಾನ ಮತ್ತು ಸಹಸ್ರಾರ್ಚನೆ ಶ್ರೀಕರ ನಾರಾಯಣ ದೇವರಿಗೆ, ಸೂರ್ಯೋದಯಕ್ಕೂ ಮೊದಲು ಕನಕಾಭಿಷೇಕ ಸೇವೆ, ತುಂಬ ವಿಶಿಷ್ಟ ರೀತಿಯಲ್ಲಿ ಇದು ನಡೀತಾ ಇದೆ. ನೀವು ಖಂಡಿತ ಇದರಲ್ಲಿ ಸೇರಿಕೊಂಡ್ರೆ ತುಂಬ ಸಂತೋಷವನ್ನು ಹೊಂದುತ್ತೀರಿ. ನೀವು ಒಂದು ವಾರ ಬೇಕಿದ್ದರೆ ಹಾಗೆ ಸೇರಿ, ಇಷ್ಟ ಆಗಲಿಲ್ಲ ಅಂದರೆ ಆಮೇಲೆ ಬೇಕಾದರೂ ಕೂಡ ನೀವು ಬಿಟ್ಬಿಡ್ಬೋದು. ಒಮ್ಮೆ ಗೂಗಲ್ ಫಾರಮ್ ಫಿಲ್ ಮಾಡಿ, ಎಲ್ಲ ರೀತಿಯಲ್ಲೂ ಕೂಡ ಶುಭವಾಗುತ್ತೆ, ತುಂಬ ಸಂಪತ್ತು ಬರುತ್ತೆ, ತುಂಬ ಒಳ್ಳೆಯದಾಗುತ್ತೆ, ಅಭಿವೃದ್ಧಿ ಆಗುತ್ತೆ. ಈಗ ಗೂಗಲ್ ಫಾರಮ್ ಫಿಲ್ ಮಾಡಿ. ಶ್ರೀಕೃಷ್ಣಾರ್ಪಣಮಸ್ತು.